ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಬಾ ಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಸಾರ್ವತ್ರಿಕ ಚುನಾವಣೆ 2025 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪುಷ್ಪಾ ವೆಂಕಟೇಶ್.
ಸ್ಪರ್ಧೆ ಮಾಡ್ತಾ ಇದ್ದೀರಾ, ಅವ್ರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದೀರಾ. ವಾರ್ಡಲ್ಲಿ ಏನೇನು ಸಮಸ್ಯೆಗಳಿದೆ, ಜನ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಸರ್?
ಮೇಡಮ್ರೆ, ನಮ್ಮದು ಅಂಬೇಡ್ಕರ್ ನಗರ ವಾರ್ಡ್ ನಂಬರ್ 16. ನನ್ನ ಹೆಸರು BM Narasimhamurthy, Congress ಮುಖಂಡ. ನಮ್ಮ ವಾರ್ಡಿಂದ 16ನೇ ವಾರ್ಡಿಂದ ಪುಷ್ಪ ವೆಂಕಟೇಶ್ವರನ ಸ್ಪರ್ಧೆಗೆ ನಾವು ಕಣಕ್ಕೆ ಇಳಿಸಿದ್ದೀವಿ. ನಮ್ಮ ವಾರ್ಡಲ್ಲಿ ಇನ್ನೂ ಕೆಲವ್ರಿಗೆ ವಸತಿ ಸೌಲಭ್ಯಗಳಿಲ್ಲ. ವಸತಿ ಸೌಲಭ್ಯಗಳು ಸ್ವಲ್ಪ ಇನ್ನೂ ಜನಗಳಿಗೆ ಇಲ್ಲ. ಆಮೇಲೆ ಚರಂಡಿಗಳ ವ್ಯವಸ್ಥೆನೂ ಸರಿಯಾಗಿಲ್ಲ. ಯಾವುದೋ ಕಾಲದಲ್ಲಿ ಚರಂಡಿಗಳೆಲ್ಲ ಮಾಡಿದ್ದಾರೆ, ಅದು ಎಲ್ಲ ಆಚೆಗಡೆನೇ ಇದಿದೆ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಇನ್ನೂ ಅನೇಕ ಸಮಸ್ಯೆಗಳಿವೆ ಮೇಡಮ್. ಮೂಲಭೂತ ಸೌಕರ್ಯಗಳು ಫುಲ್ಲು ನಮಗೆ ತೊಂದರೆ ಇದೆ. ಆ ವಾರ್ಡಲ್ಲಿ ಮೂಲಭೂತ ಸೌಕರ್ಯಗಳು ತುಂಬ ತೊಂದರೆ ಇದೆ. ಈಗ ನಮ್ಮ ಪಕ್ಷದಿಂದ, ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಪುಷ್ಪ ವೆಂಕಟೇಶ್ ಅವ್ರನ್ನ ಈ ಸರಿ ಕಣಕ್ಕಿಳಿಸಿರೋದ್ರಿಂದ ಮುಂದೆ ನಾವು ಜಯಶೀಲರಾಗಿ ಬಂದರೆ ಈ ಮೂಲಭೂತ ಸೌಕರ್ಯಗಳು ಮತ್ತು ಈ ಏನು ಸಮಸ್ಯೆಗಳಿದೆ, ಜನಗಳ ಸಮಸ್ಯೆ ಇದೆ, ಅದನ್ನು ಮನೆ ಮನೆ ಹತ್ರ ಹೋಗಿ ನಾವು ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿ ಆ ಸಮಸ್ಯೆಗಳು ಸ್ಪಂದಿಸ್ತೀವಿ. ನಾವು ನಮ್ಮ ಪಕ್ಷ ಪರವಾಗಿ ಓಡಾಡಿ ನಮ್ಮ ಪಕ್ಷವನ್ನು ಗೆಲ್ಸ್ಕೊಂಡು ಬರೋಕ್ಕೆ ನಾವು ಎಲ್ಲರೂ ಸತತ ನಮ್ಮ ಗ್ರಾಮಸ್ಥರೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ.
ಪುಷ್ಪ ಅಂತ. ನಾನು ಸಿದ್ದಪ್ಪ ಅವ್ರ ಸೊಸೆ, ಎರಡನೇ ಸೊಸೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಂತ್ಕೊಂಡಿದ್ದೀನಿ. ಏನೇ ಸೌಲಭ್ಯ ಇದ್ರೂ ನಾವು ಮುಂದೆ ಬಂದು ನಿಂತ್ಕೊಂಡು ಮಾಡಬೇಕಂತ ಮುಂದೆ ಬಂದಿದ್ದೀವಿ.
ಮೇಡಮ್, ನೀವು ಕ್ಯಾನ್ವಲ್ಸಿಗೆ ಅಂತ ಮತಯಾಚನೆ ಮಾಡಕ್ ಹೋಗ್ತಾ ಇದ್ದೀರಲ್ಲ, ಮತಯಾಚನೆ ಮಾಡಕ್ ಹೋದಾಗ ಸುಮಾರು ಮಹಿಳೆಯರು ನಿಮ್ಮ ಜೊತೆಲಿದ್ದಾರೆ. ಏನೆಲ್ಲ ಸಮಸ್ಯೆಗಳು ಹೇಳ್ಕೊತಾ ಇದ್ದಾರೆ ಮಹಿಳೆಯರೆಲ್ಲ?
ಅದೇ ಅವ್ರಿಗೆ ಮನೆ ಪ್ರಾಬ್ಲಮ್ ಏನಾದರೂ ಇದ್ದರೆ, ಮತ್ತು ತಾಲೂಕು ಆಫೀಸಲ್ಲಿ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಇನ್ಕಮ್ಗಳೆಲ್ಲ ಮಾಡಿಕೊಡಿ ಅಂತ ಹೇಳ್ತಾರೆ.
ಭಾಷೆ.
ಇದೆಲ್ಲ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ?
ಈಗ 21ನೇ ತಾರೀಕು ವೋಟಿಂಗ್ ಇದೆ, ಒಂದು ಓಟ್ ಅಪೀಲ್ ಮಾಡ್ಕೊಡ್ರಿ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳಿ.
ಕ್ರಮ ಸಂಖ್ಯೆ 16.
ಕ್ರಮ ಸಂಖ್ಯೆ 16. ದಯವಿಟ್ಟು ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಂತ್ಕೊಂಡಿದ್ದೀನಿ, ನನಗೆ ಓಟ್ ಹಾಕಿ. ನಿಮಗೆ ಏನೇ ಸಮಸ್ಯೆ ಇದ್ದರೂ ನಾನು ಬಗೆಹರಿಸ್ತೀನಿ ಅಂತ ಮಾತು ಕೊಡ್ತೀನಿ.